ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 652ನೆಯ ಶ್ರೀನಾಮ ವೇದ್ಯವರ್ಜಿತ ಅನ್ನುವಂಥ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ 653ನೆಯ ಶ್ರೀನಾಮ ಯೋಗಿನಿ. ಶ್ರೀಮಾತೆಯು ಯೋಗಿನಿ ರೂಪದಲ್ಲಿ ಇದ್ದಾಳೆ ಅಂತ. ಆಧ್ಯಾತ್ಮದಲ್ಲಿ ಅಥವಾ ವೇದಾಂತದಲ್ಲಿ ಯೋಗ ಅನ್ನುವುದಕ್ಕೆ ಯೋಗ ಏಕತ್ವ ಭಾವನಾ ಅಂತ ಹೇಳಿದ್ದಾರೆ. ಏಕತ್ವ ಭಾವನೆಗೆ ಯೋಗ ಅನ್ನುವ ಹೆಸರು ಅಂತ. ಅಂದರೆ ಒಂದು ಅಂತ, ಎರಡಲ್ಲದ್ದು ಅಂತ, ಅಥವಾ ಸಂಯೋಗ, ಸೇರುವಿಕೆ, ಬೆರೆಯುವಿಕೆ, ಕೂಡುವಿಕೆ, ಹೀಗೆ ಪರ್ಯಾಯ ಪದಗಳನ್ನು ಹೇಳಿದ್ದಾರೆ ಅಂತ. ಯಾರಿಗೆ ಯೋಗವಾಗಿರುತ್ತೋ ಅವನು ಯೋಗಿಯಾಗಿರ್ತಾನೆ ಅಂತ. ಅಂದರೆ ಪರಿಪೂರ್ಣತ್ವವನ್ನು ಹೊಂದಿರ್ತಾನೆ, ಜ್ಞಾನಿಯಾಗಿರ್ತಾನೆ ಅನ್ನುವ ಅರ್ಥವಿದೆ ಅಂತ. ಇನ್ನು ತಂತ್ರಶಾಸ್ತ್ರದ ಪ್ರಕಾರ ಯೋಗಿನಿ ಅಂದರೆ ಹಿಂದಿನ 475ನೆಯ ನಾಮಗಳಿಂದ ವರ್ಣನೆ ಮಾಡಿದ್ದನ್ನು ತಾವು ನೆನಪು ಮಾಡಿಕೊಳ್ಳಿ. ಡಾಕಿನಿ, ರಾಕಿಣಿ, ಲಾಕಿಣಿ, ಕಾಕಿಣಿ, ಸಾಕಿಣಿ, ಹಾಕಿಣಿ, ಯಾಕಿಣಿ ಎಂಬ ಸಪ್ತ ಯೋಗಿನಿಯರ ಸ್ವರೂಪದಲ್ಲಿ ಇರುವವಳು ಶ್ರೀಮಾತೆಯೇ ಅನ್ನುವ ಅರ್ಥದಲ್ಲಿ ಯೋಗಿನಿ ಅಂತ ಹೇಳಿದ್ದಾರೆ ಅಂತ. ಮತ್ತೊಂದು ಪ್ರಧಾನವಾದ ಅರ್ಥವನ್ನು ತಿಳಿಯಬೇಕು. ಯೋಗಿನಿ ಅಂತಂದ್ರೆ ದೇವಿ ಖಡ್ಗಮಾಲಾ ಸ್ತೋತ್ರದಲ್ಲಿ ವರ್ಣಿಸಿರುವಂತೆ ಶ್ರೀಚಕ್ರದ ಪ್ರತಿಯೊಂದು ಆವರಣದಲ್ಲಿಯೂ ಸಹ ಒಬ್ಬೊಬ್ಬ ಯೋಗಿನಿ ದೇವಿಯರು ಇರ್ತಾರೆ. ಅದರಲ್ಲಿ ಪ್ರಕಟ ಯೋಗಿನಿ, ಗುಪ್ತಯೋಗಿನಿ, ಗುಪ್ತತರ ಯೋಗಿನಿ, ಸಂಪ್ರದಾಯ ಯೋಗಿನಿ, ಕುಲೋತ್ತೀರ್ಣ ಯೋಗಿನಿ, ನಿಗರ್ಭ ಯೋಗಿನಿ, ರಹಸ್ಯ ಯೋಗಿನಿ, ಅತಿರಹಸ್ಯ ಯೋಗಿನಿ ಅನ್ನುವಂತಹ 8 ಯೋಗಿನಿಯರ ಜೊತೆಗೆ ಬಿಂದುಮಂಡಲವಾಸಿನಿಯಾಗಿ ಸರ್ವಾನಂದಮಯ ಚಕ್ರದಲ್ಲಿ ಸ್ಥಿತಳಾದಂತಹ ಆ ಕಾಮೇಶ್ವರಿ, ಆ ಜಗನ್ಮಾತೆ ಲಲಿತಾ ಮಹಾ ತ್ರಿಪುರ ಸುಂದರಿಯೇ ಪರಾಪರ ರಹಸ್ಯ ಯೋಗಿನಿ ಅನ್ನುವ ನಾಮದಿಂದ ಮೆರೆದಿದ್ದಾಳೆ. ಹೀಗಾಗಿ ಈ ನವಯೋಗಿನಿಯರ ಸ್ವರೂಪವಳು ಅಮ್ಮನೇ ಆಗಿದ್ದಾಳೆ. ಆದ್ದರಿಂದ ಅಮ್ಮನನ್ನ ಯೋಗಿನಿ ಅಂತ ಹೇಳಿ ಕರೆದಿದ್ದಾರೆ. 654ನೆಯ ಶ್ರೀನಾಮ ಯೋಗದ.
ಯೋಗವನ್ನ ಅಥವಾ ಜ್ಞಾನವನ್ನ ನೀಡುವವಳು ಯೋಗದ ಅಂತ. ಯೋಗಂ ಸಮತ್ವ ಬುದ್ಧಿಂ ದದಾತಿ ಇತಿ ಯೋಗದ. ಇದೇ ಅರ್ಥದಲ್ಲಿ ಗೀತಾಚಾರ್ಯ ದದಾಮಿ ಬುದ್ಧಿಯೋಗಂ ಅಂತ ಹೇಳಿದ್ದಾನೆ. ಯಾರು ಶ್ರೀಮಾತೆಯನ್ನ ಆರಾಧನೆ ಮಾಡ್ತಾರೋ, ಉಪಾಸನೆಯನ್ನು ಮಾಡ್ತಾರೋ ಅಂತಹವರಿಗೆ ಅಮ್ಮ ಯೋಗವನ್ನ, ಜ್ಞಾನವನ್ನ ಕರುಣಿಸ್ತಾಳೆ. ಅಂದರೆ ಜೀವಾತ್ಮನಾದ ನಮ್ಮನ್ನ ಪರಮಾತ್ಮನಲ್ಲಿ ಲಯವಾಗುವಂಥ ಜ್ಞಾನವನ್ನ ಕೊಡ್ತಾಳೆ. ಎರಡರಲ್ಲಿ ಭೇದವಿಲ್ಲ ಅನ್ನುವುದನ್ನು ತೋರಿಸ್ತಾಳೆ. ಆ ಜ್ಞಾನವನ್ನು ಕೊಡುವವಳು ಅಮ್ಮನೇ, ಆದ್ದರಿಂದ ಅಮ್ಮನನ್ನ ಯೋಗದ ಅಂತ ಹೇಳಿ ಕರೀತಾರೆ. ಇದನ್ನೇ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಸಮತ್ವಂ ಯೋಗ ಮುಚ್ಯತೆ ಅಂತ ಹೇಳಿದ್ದಾನೆ. ಯಾವುದರಲ್ಲಿ ಸಮತ್ವ ಅಂತಂದ್ರೆ ಹೊರನೋಟದ ವಸ್ತುಗಳಲ್ಲೋ ವ್ಯಕ್ತಿಗಳಲ್ಲೋ ಅಲ್ಲ. ಸಮತ್ವವು ಸುಖ ದುಃಖಗಳಲ್ಲಿ, ಲಾಭಾನಷ್ಟಗಳಲ್ಲಿ, ಜಯಾಪಜಯಗಳಲ್ಲಿ, ನಿಂದನೆ ವಂದನೆಗಳಲ್ಲಿ ಯಾರು ಇಂತಹ ದ್ವಂದ್ವಗಳನ್ನು ಮೀರಿದಂತಹ ಅತ್ಯಂತ ಎತ್ತರವಾದ ಸ್ಥಾಯಿಯಲ್ಲಿ ಸಾಧನಾ ಪಥದಲ್ಲಿ ನಿಂತಿರ್ತಾನೋ ಅಂತಹವನಿಗೆ ಜೀವಾತ್ಮ ಪರಮಾತ್ಮನಲ್ಲಿ ಭೇದವಿಲ್ಲ ಅನ್ನುವಂಥ ತತ್ವ ತಿಳಿದಿರುತ್ತೆ. ಅವನು ಸದಾ ಜೀವನ್ಮುಕ್ತ ಸ್ಥಿತಿಯಲ್ಲಿರ್ತಾನೆ, ಬ್ರಹ್ಮಭಾವವನ್ನು ಹೊಂದಿರ್ತಾನೆ. ಅವನನ್ನ ಯೋಗಿ ಅಂತ ಕರೀತಾರೆ. ಅಂತಹ ಯೋಗಿಯನ್ನ ಸಮತ್ವವನ್ನ ಹೊಂದಿದ್ದಾನೆ ಅನ್ನುವಂಥ ದೃಷ್ಟಿಕೋನದಲ್ಲಿ ನೋಡುವಂಥದ್ದು ಅಂತ. ಮತ್ತೆ ಯಾವ ಜೀವಿಗೆ ಯಾವ ವಿಧವಾದ ಕರ್ಮ ಫಲಗಳನ್ನು ನೀಡಬೇಕೋ ಆಯಾ ಕಾಲಕ್ಕೆ ಆಯಾ ಕರ್ಮ ಫಲಗಳನ್ನು ನೀಡುವವಳು ಜಗನ್ಮಾತೆಯೇ. ಆದ್ದರಿಂದ ಅಮ್ಮನನ್ನ ಯೋಗದ ಅಂತ ಹೇಳಿ ಕರೆದಿದ್ದಾರೆ ಅಂತ. ಇದಕ್ಕೆ ಮತ್ತೊಂದು ವಿವರಣೆ ಇದೆ. ಅಷ್ಟಾಂಗ ಯೋಗ ಅಂತ ಹೇಳಿ ನಾವು ಕೇಳಿದ್ದೇವೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ಅನ್ನುವ ಅಷ್ಟಾಂಗ ಯೋಗಗಳ ಅನುಷ್ಠಾನ ಕ್ರಮವನ್ನ ಉಪದೇಶಿಸುವಂತಹ ಗುರು ಸ್ವರೂಪಳಾಗಿ ಅವಳೇ ಇರ್ತಾಳೆ. ಆದ್ದರಿಂದ ಅಮ್ಮನನ್ನ ಯೋಗದ ಅಂತ ಕರೆದರು. ಮತ್ತೊಂದು ದೃಷ್ಟಿಕೋನದಲ್ಲಿ ಯಾವ ಭಕ್ತನಿಗೆ ಯಾವ ವಿಧವಾದ ಮಾರ್ಗದಲ್ಲಿ ಅವನು ಸಾಗಿದರೆ ಅವನು ಚಿತ್ತಶುದ್ಧಿಯನ್ನು ಹೊಂದಿ ಪರಿಶುದ್ಧನಾಗಿ ನನ್ನನ್ನು ಹೊಂದುತ್ತಾನೋ ಅಂತಹ ಮಾರ್ಗವನ್ನ ಅವನಿಗೆ ನಾನು ಅನುಗ್ರಹಿಸುತ್ತೇನೆ, ಅಂತಹ ಯೋಗವನ್ನು ನಾನು ಕೊಡ್ತೇನೆ. ಇದನ್ನೇ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಭಗವಂತ ಹೇಳಿರುವಂಥದ್ದು ಅಂತ ಹೇಳಿ. 655ನೆಯ ಲಲಿತೆಯ ಶ್ರೀನಾಮ ಯೋಗ್ಯ.
ಶ್ರೀಮಾತೆಯು ಯೋಗಶಾಸ್ತ್ರಗಳಿಂದ ತಿಳಿಯಲ್ಪಡುವವಳು, ಆದ್ದರಿಂದ ಅವಳನ್ನು ಯೋಗ್ಯ ಅಂತ ಕರೆದರು. ಮತ್ತೊಂದು ಪ್ರಧಾನವಾದ ಅರ್ಥದಲ್ಲಿ ಯೋಗ್ಯ ಅಂತಂದರೆ ಹೊಂದಬಹುದಾದವಳು ಅಂತರ್ಥ. ಯಾವುದನ್ನ ಹೊಂದಿದರೆ ಮತ್ತೆ ಹೊಂದಬೇಕಾದದ್ದು ಇನ್ಯಾವುದೂ ಇಲ್ಲವೋ, ಈ ಜೀವಕ್ಕೆ ಧನ್ಯತಾ ಭಾವ ಬರುತ್ತೋ ಅಂತಹ ಯೋಗ್ಯ ಸ್ವರೂಪಳಾದವಳು ಅಮ್ಮ ಅಂತ. ವಿಷ್ಣು ಪುರಾಣ ಇದಕ್ಕೆ ಪೂರಕವಾಗಿ ಹೇಳುತ್ತೆ, ಜ್ಞಾನೇಂದ್ರಿಯಾಣಿ ಸರ್ವಾಣಿ ನಿಗೃಹ್ಯ ಮನಸಾ ಸಹ ಏಕತ್ವ ಭಾವನಾ ಯೋಗ ಕ್ಷೇತ್ರಜ್ಞ ಪರಮಾತ್ಮನೋಹೋ ಅಂತ. ಜ್ಞಾನೇಂದ್ರಿಯಾಣಿ ಸರ್ವಾಣಿ ನಿಗೃಹ್ಯ ಮನಸಾ ಸಹ, ನಮ್ಮ 5 ಜ್ಞಾನೇಂದ್ರಿಯಗಳು ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳನ್ನು ಮನಸ್ಸಿನ ಸಹಿತವಾಗಿ ನಿಗ್ರಹಿಸಬೇಕಂತೆ, ನಮ್ಮ ಹತೋಟಿಯಲ್ಲಿ ಇಟ್ಟುಕೊಂಡಿರಬೇಕಂತೆ. ಇಟ್ಟುಕೊಂಡು ಹೊರಬಗೆಯ ಆ ಪ್ರಪಂಚವನ್ನು, ಹೊರಬಗೆಯ ಆ ವಿಷಯ ಸಂಗ್ರಹಗಳನ್ನು ನಿಲ್ಲಿಸಿ, ಕತ್ತರಿಸಿ ಅದನ್ನು ಒಳಬಗೆಯಲ್ಲಿ ನೋಡಲಿಕ್ಕೆ ಶುರು ಮಾಡಬೇಕು ಅಂತ, ಅಂತರ್ಮುಖಿಗಳಾಗಬೇಕು ಅಂತ ಹೇಳಿ. ಈ ಅಂತರ್ಮುಖಿಯಾಗಿ ಸಾಧನೆ ಮಾಡುತ್ತಾ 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 ಯಾವುದೋ ಒಂದು ಕ್ಷಣದಲ್ಲಿ, ಯಾವುದೋ ಒಂದು ಕಾಲಘಟ್ಟದಲ್ಲಿ ಈ ಜೀವಾತ್ಮ ಅನ್ನತಕ್ಕಂಥದ್ದು ಪರಮಾತ್ಮನಲ್ಲಿ ಐಕ್ಯವನ್ನು ಹೊಂದುತ್ತಾನೆ. ಅದು ಯೋಗ ಅಂತ ಆಗತ್ತೆ ಅಂತ. ಮತ್ತೊಂದು ಅರ್ಥದಲ್ಲಿ ಹೇಳ್ತಾರೆ, ಯೋಗಸ್ಯ ಅರ್ಹ ಯೋಗ್ಯ ಅಂತ. ಶ್ರೀಮಾತೆಯು ಯೋಗಿನಿ ಆದ್ದರಿಂದ ಅಂತಹ ಯೋಗಿನಿಯನ್ನ ನಾವು ತಿಳಿಯಬೇಕಾದರೆ ಅಥವಾ ಹೊಂದಬೇಕಾದರೆ ನಾವು ಯೋಗಿಗಳಾಗಿರಬೇಕು ಅಂತ. ಸತ್ವಗುಣದ ಉಚ್ಛ್ರಾಯ ಸ್ಥಿತಿಯನ್ನ ಹೊಂದಿದವರಿಗೆ ಮಾತ್ರ ಯೋಗಿನಿಯಾದ ಅಮ್ಮನನ್ನ ನಾವು ಹೊಂದಲಿಕ್ಕೆ ಸಾಧ್ಯವಾಗತ್ತೆ. ಗೀತೆಯಲ್ಲಿ ಭಗವಂತ ಈ ಮಾತನ್ನು ಹೇಳ್ತಾನೆ, ತಂ ವಿದ್ಯಾ ದುಃಖ ಸಂಯೋಗ ವಿಯೋಗಂ ಯೋಗ ಸಂಹಿತಂ ಅಂತ. ದುಃಖ ಸಂಬಂಧವಾದ ವಿಷಯಗಳನ್ನ ದೂರ ಮಾಡುವುದನ್ನ ಯೋಗ ಅಂತ ಹೇಳಿ ಕರೀತಾರೆ. ದುಃಖ ಸಂಬಂಧವಾದದ್ದು ಯಾವುದು? ಯಾವುದೆಲ್ಲ ಪ್ರಾಪಂಚಿಕ ವಿಚಾರಗಳಿದೆಯೋ ಅದೆಲ್ಲವೂ ದುಃಖ ಸಂಯೋಗವೇ. ಕೇವಲ ಪರಮಾರ್ಥ ಚಿಂತನೆಯೊಂದೇ ಸತ್ಯವಾದ, ಯೋಗ್ಯವಾದ, ಆನಂದ ತುಲ್ಯವಾದ ಚಿಂತನೆಗಳು ಅಂತ. ಚೈತನ್ಯವು ಆನಂದ ಸ್ವರೂಪವಾಗಿರುವಂಥದ್ದು. ಈ ಆನಂದ ಸ್ವರೂಪವಾದಂತಹ ಚೈತನ್ಯಕ್ಕೆ ವಿರುದ್ಧವಾದದ್ದು ಯಾವುದೂ ಇಲ್ಲ. ಹೀಗಾಗಿ ಅಮ್ಮ ಅಂತಹ ಆನಂದ ಮಾರ್ಗದಲ್ಲಿ ಇರುವವಳು, ಅವಳೇ ಆನಂದ ಸ್ವರೂಪಳಾಗಿರುವವಳು, ಆ ಮಾರ್ಗದಲ್ಲಿ ಕ್ರಮಿಸುವವಳಿಗೆ ಆನಂದವನ್ನು ನೀಡುವವಳು ಅಂತ ಹೇಳ್ತಾರೆ.
ಇನ್ನು ಯಾರು ತಮ್ಮ ತಮ್ಮ ಚಿತ್ತವೃತ್ತಿಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡು ಸಾಧನೆಯನ್ನು ಮಾಡ್ತಾರೋ ಅವರಿಗೆ ಆ ಯೋಗ ಸಿದ್ಧಿಯಾಗಿದೆ ಅನ್ನುವ ಅರ್ಥದಲ್ಲಿ ಪತಂಜಲ ಮಹರ್ಷಿಗಳು ಯೋಗ ಚಿತ್ತವೃತ್ತಿ ನಿರೋಧ ಅಂತ ಹೇಳ್ತಾರೆ. ಇನ್ನು ಈ ಮೂರು ಶ್ರೀನಾಮಗಳನ್ನು ಒಟ್ಟಾರೆ ಅರ್ಥವನ್ನು ನೋಡುವುದಾದರೆ ಯೋಗಿನಿ, ಯೋಗದ, ಯೋಗ್ಯ. ಶ್ರೀಮಾತೆಯು ಯೋಗ ಅಥವಾ ಜ್ಞಾನ ಸ್ವರೂಪಿಣಿಯಾಗಿದ್ದಾಳೆ, ಆದ್ದರಿಂದ ಅಮ್ಮನಿಗೆ ಯೋಗಿನಿ ಅಂತ ಕರೆದರು. ಆ ಯೋಗವನ್ನ ಅಥವಾ ಜ್ಞಾನವನ್ನ ನೀಡುವವಳು ಅವಳೇ, ಆದ್ದರಿಂದ ಅವಳನ್ನ ಯೋಗದ ಅಂತ ಹೇಳಿ ಕರೆದರು. ಈ ಜ್ಞಾನದಿಂದಲೋ ಅಥವಾ ಯೋಗದಿಂದಲೋ ಹೊಂದಬಹುದಾದವಳು ಅವಳೇ, ಆದ್ದರಿಂದ ಯೋಗ್ಯ ಅಂತ ಹೇಳಿ ಕರೆದರು. ಹೀಗಾಗಿ ಈ ಮೂರೂ ನಾಮಗಳ ಅರ್ಥ, ಯೋಗಿನಿ ಅಂದರೆ ಅನುಭವಿಸುವವಳು, ಯೋಗ್ಯ ಅಂದರೆ ಅನುಭವ, ಯೋಗದ ಅಂದರೆ ಅನುಭವಿಸುವಂತಹ ಪದಾರ್ಥ, ಅನುಗ್ರಹ ಮಾಡುವವಳು ಅಂತ. ಇದನ್ನೇ ತ್ರಿಪುಟಿ ಅಂತ ಹೇಳಿ ಕರೆದಿದ್ದಾರೆ. ಇದು ಅರ್ಥವಾಗಬೇಕಾದರೆ ಒಂದು ಸಣ್ಣ ಉದಾಹರಣೆಯನ್ನು ಗಮನಿಸಿ. ನಮಗೆ ನೋಡಲಿಕ್ಕೆ ಕಣ್ಣಿದೆ, ಎದುರುಗಡೆ ಒಂದು ದೃಶ್ಯ ಇದೆ. ನಾನು ಬೇರೆ, ನೋಡುವ ದೃಶ್ಯ ಬೇರೆ, ಈ ಎರಡಾಯಿತು. ಆದರೆ ನನ್ನ ಕಣ್ಣಿಗೂ ನೋಡುವಂತಹ ದೃಶ್ಯಕ್ಕೂ ಯೋಗವನ್ನು ಬೆಸೆಸುವವಳು, ಅನುಭವಿಸುವಂತೆ ಮಾಡುವವಳು ನನ್ನ ಒಳಗಡೆಯೇ ಇರಬಹುದಾದಂತಹ ಚೈತನ್ಯ ಸ್ವರೂಪಳಾದ ಯೋಗಿನಿ ಅಂತ. ಹೀಗಾಗಿ ಇಲ್ಲಿ ಮೂರು ಬಂತು. ಯಾವುದು? ನೋಡುವಂತಹ ಕಣ್ಣು, ಮತ್ತೆ ಕಾಣುವಂತಹ ದೃಶ್ಯ, ಅನುಭವಿಸುವಂತಹ ಚೈತನ್ಯ. ಈ ಮೂರೂ ಸಹ ಯೋಗಿನಿ, ಯೋಗದ, ಯೋಗ್ಯ ಅನ್ನುವಂತಹ ನಾಮದಿಂದ ಕರೆದಿದ್ದಾರೆ ಅಂತ. ಅಂದರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅನ್ನುವಂತಹ ತನ್ಮಾತ್ರೆಗಳು ನಮ್ಮಲ್ಲಿನ ಪಂಚೇಂದ್ರಿಯಗಳ ಮೂಲಕ ಹೊರಪ್ರಪಂಚದ ಆಹಾರವನ್ನು ಯಾವಾಗಲೂ ಬಯಸುತ್ತೆ ಅಂತ ನಾವು ಹೇಳಿದ್ದಾಯಿತು. ನೋಡಿ, ದೃಶ್ಯ ಇರುತ್ತೆ, ಆದರೆ ಕಣ್ಣೇ ಇರೋದಿಲ್ಲ, ಏನು ಪ್ರಯೋಜನ? ಒಳ್ಳೆ ಸಂಗೀತ ಇದೆ, ಆದರೆ ಕಿವಿಗೆ ಕೇಳಿಸಲ್ಲ, ಏನು ಪ್ರಯೋಜನ? ಅನ್ನ ಇದೆ, ಹಸುವೆ ಆಗ್ತಾ ಇಲ್ಲ ಅಥವಾ ರುಚಿನೇ ಗೊತ್ತಾಗ್ತಾ ಇಲ್ಲ ಅಂದರೆ ಏನು ಪ್ರಯೋಜನ? ಸುಗಂಧ ಇದೆ, ಆದರೆ ಆಘ್ರಾಣಿಸಲಿಕ್ಕೆ ಮೂಗಿಗೇನೋ ತೊಂದರೆ ಆಗಿದೆ, ಉಸಿರಾಟಕ್ಕೇನೋ ತೊಂದರೆ ಆಗಿದೆ, ಏನು ಪ್ರಯೋಜನ? ಅಥವಾ ಮುಟ್ಟುವ ಪದಾರ್ಥವಿದೆ, ಸ್ಪರ್ಶ ಜ್ಞಾನವೇ ಇಲ್ಲ ಅವನಿಗೆ ಅಂದರೆ ಏನು ಪ್ರಯೋಜನ? ಹೀಗಾಗಿ ನಮಗೆ ಇಂದ್ರಿಯಗಳ ಮೂಲಕ ಒಂದು ಭೋಗವಸ್ತು, ಅನುಭವಿಸುವಂತಹ ಕರಣಗಳು ಮತ್ತೆ ಅನುಭವಿಸುವವಳು, ಈ ಮೂರು ಅಮ್ಮನೇ ಆಗಿರ್ತಾಳೆ, ಅಮ್ಮನೇ ಆಗಿರಬೇಕು, ಆಗಲೇ ಅದು ಪರಿಪೂರ್ಣತ್ವವನ್ನು ಹೊಂದಿರುವಂಥದ್ದು. ಹೀಗಾಗಿ ಯೋಗಿನಿ ಅಂದರೆ ಜೀವ, ಯೋಗ ಅಂದರೆ ಅನುಸಂಧಾನ, ಯೋಗ್ಯ ಅಂದರೆ ಹೊಂದಬಹುದಾದ ಪದಾರ್ಥ. ಸಾಧಾರಣವಾದ ರೀತಿಯಲ್ಲಿ ಹೇಳುವುದಾದರೆ ಲೌಕಿಕ ವಸ್ತು, ಆದರೆ ನಿಜವಾದ ಯೋಗ್ಯವಾದ ಪದಾರ್ಥ ಹೊಂದಬೇಕಾದದ್ದು ಯಾವುದು ಅಂದರೆ ಬ್ರಹ್ಮಭಾವ ಅಂತ. ಬ್ರಹ್ಮನ್ ಅದೇ ಜಗನ್ಮಾತೆ, ಅದೇ ಲಲಿತಾ ಮಹಾ ತ್ರಿಪುರ ಸುಂದರಿ, ಅವಳೇ ಯೋಗ್ಯ. ಅವಳನ್ನು ಹೊಂದಿದ ಮೇಲೆ ಇನ್ನು ಹೊಂದಬೇಕಾದದ್ದು ಯಾವುದೂ ಇರುವಂಥದ್ದು ಇಲ್ಲ ಅಂತ ಹೇಳಿ. 656ನೆಯ ಲಲಿತೆಯ ಶ್ರೀನಾಮ ಯೋಗಾನಂದ. ಶ್ರೀಮಾತೆಯು ಯೋಗಾನಂದ ಸ್ವರೂಪಳಾಗಿದ್ದಾಳೆ ಅಂತ. ಯಾರಿಗೆ ಈ ಹಿಂದೆ ಹೇಳಿದ ಮೂರು ಅಮ್ಮನೇ ಅಂತ ತಿಳಿದಿರುತ್ತೋ, ಅಂದರೆ ಅನುಭವಿಸುವ ಜೀವ, ಅನುಭವಿಸುವ ವಸ್ತು, ಅನುಭವ ಅವಳೇ ಅನ್ನುವಂತಹ ಅನುಭವ ಯಾರಿಗೆ ಆಗಿರುತ್ತೋ ಅವರಿಗೆ ಯೋಗಾನಂದ ಅನ್ನುವಂಥದ್ದು ಸಹಜ ಸಿದ್ಧವಾಗಿರುತ್ತೆ. ಅಂದರೆ ಅವರಿಗೆ ಸಹಜವಾಗಿ ಜ್ಞಾನಾನಂದ ಇದ್ದೇ ಇರುತ್ತೆ, ಜ್ಞಾನಾನಂದದಲ್ಲಿ ಇರ್ತಾರೆ. ಹೀಗೆ ಇಂತಹ ಜ್ಞಾನಾನಂದದಿಂದ ಅನೇಕವೆನಿಸುವಂತಹ ಈ ವಿಶ್ವವೆಲ್ಲ ಇರುವುದು ಒಂದೇ ಬ್ರಹ್ಮವಸ್ತು ಅಂತ ಯಾರು ತಿಳಿದಿರುತ್ತಾರೋ ಆ ಜ್ಞಾನವನ್ನೇ ಯೋಗ ಅಂತ ಕರೆಯುವುದು ಅಂತ. ಅಂದರೆ ವಿಶ್ವ ಅನೇಕ, ಆ ಅನೇಕದಲ್ಲಿ ವ್ಯಾಪಿಸಿರುವಂತಹ ಚೈತನ್ಯ ತತ್ವ ಬ್ರಹ್ಮವಸ್ತು ಒಂದೇ ಅಂತ ಯಾರು ಅನುಭವಪೂರ್ವಕವಾಗಿ ಜ್ಞಾನಪೂರ್ವಕವಾಗಿ ತಿಳಿದಿರುತ್ತಾನೋ ಅವನಿಗೇ ಸಹಜವಾಗಿ ಯೋಗಾನಂದವಾಗಿರುತ್ತೆ ಅಂತ. ಇನ್ನು ಜೀವಾತ್ಮವು ಪರಮಾತ್ಮನಲ್ಲಿ ಲಯವಾಗುವುದೇ ಯೋಗ ಅಂತ ಹೇಳಿ ಕರೆದರು. ಹಾಗೆ ನಮ್ಮ ಬುದ್ಧಿಪೂರ್ವಕವಾಗಿ ಪರಮಾತ್ಮನಲ್ಲಿ ನಾವು ಲಯ ಹೊಂದಿದಾಗ ಆಗುವಂಥ ಆನಂದವೇ ಯೋಗಾನಂದ ಅಂತ. ನೋಡಿ, ನಮಗೆ ಪ್ರತಿಯೊಬ್ಬರಿಗೂ ಮೂರು ಅವಸ್ಥೆಗಳು ಇದ್ದಾವೆ: ಜಾಗ್ರತ, ಸ್ವಪ್ನ, ಸುಷುಪ್ತಿ ಅಂತ. ಈ ಸುಷುಪ್ತಿ ಅಂದರೆ ಗಾಢ ನಿದ್ರೆ. ಈ ನಿದ್ರೆಯಲ್ಲಿ ಜೀವಾತ್ಮ ಪರಮಾತ್ಮನಲ್ಲಿ ಲಯ ಹೊಂದಿರುತ್ತೆ ಅಂತ. ಆದರೆ ಪರಮಾತ್ಮನಲ್ಲಿ ನಾನು ಲಯವಾಗಿದ್ದೇನೆ ಅಂತ ಹೇಳಿ ಜೀವಾತ್ಮನಿಗೆ ಗೊತ್ತಿರೋದಿಲ್ಲ. ಕಾರಣ ಏನಪ್ಪಾ ಅಂದರೆ ಅಜ್ಞಾನ. ಆದರೆ ನಿದ್ರೆಯಿಂದ ಎದ್ದ ಮೇಲೆ ಹೇಳ್ತಾನೆ, ಏನಪ್ಪ ಇಷ್ಟು ಗಂಟೆಗಳು ನಾನು ಮಲಗಿಬಿಟ್ನಾ, ನನಗೆ ಗೊತ್ತೇ ಆಗಲಿಲ್ಲ, ಯಾವ ಸ್ವಪ್ನವೂ ಇರಲಿಲ್ಲ, ಸುಖವಾದ ನಿದ್ರೆ ಬಂತು ನನಗೆ ಅಂತ. ಹೀಗಾಗಿ ಇದು ಸ್ವಲ್ಪಕಾಲಿಕ ಯೋಗಾನಂದ ಅಂತ ಹೇಳಿ. ಆದರೆ ತಿಳಿದು ಭಗವಂತನಲ್ಲೇ ನಾನು ಲಯವಾಗ್ತಾ ಇದ್ದೇನೆ ಅಂತ ತಿಳಿದು ನಾವು ಆ ಯೋಗದ ಆನಂದವನ್ನು ಅನುಭವಿಸಬೇಕಾದರೆ ಗುರು ಕಾರುಣ್ಯ, ಅಮ್ಮನ ಕಾರುಣ್ಯ, ಆ ಸಾಧನಾ ಪಥವನ್ನು ನಾವು ಅನುಸರಿಸಬೇಕು ಅಂತ. ಇನ್ನು ಶ್ರೀಮನ್ನಾರಾಯಣನೂ ಸಹ ಸದಾಕಾಲ ಯೋಗ ನಿದ್ರೆಯಲ್ಲಿರ್ತಾನೆ ಅಂತ.
ಯಾಪ್ಯಾನಂದ ಘನ ಯೋಗ ನಿದ್ರೇತಿ ಜಗತಿ ಸ್ಥಿತ ಅಂತ ಹೇಳಿ ಹೇಳ್ತಾರೆ. ಭಗವಂತನಾದ ಶ್ರೀಮನ್ನಾರಾಯಣನು ಸದಾಕಾಲ ಯೋಗ ನಿದ್ರೆಯಲ್ಲಿ ಯೋಗಾನಂದದಲ್ಲಿ ಇರ್ತಾನೆ ಅನ್ನುವ ಮಾತು. ಇನ್ನು ನರಸಿಂಹಸ್ವಾಮಿಗೆ ಯೋಗಾನಂದ ಅನ್ನುವ ಹೆಸರಿದೆ. ಹಾಗೆ ಶ್ರೀಮಾತೆಯು ನಾರಸಿಂಹಿಯಾಗಿ ವೈಷ್ಣವಿಯಾಗಿ ಅವಳು ಸಹ ಯೋಗಾನಂದ ಅನ್ನುವ ಹೆಸರನ್ನ ಪಡೆದಿದ್ದಾಳೆ ಅನ್ನುವ ವರ್ಣನೆಯನ್ನು ಮಾಡುತ್ತಾರೆ. 657ನೆಯ ಲಲಿತೆಯ ಶ್ರೀನಾಮ ಯುಗಂಧರ ಅಂತ. ನೊಗವನ್ನು ಹೊತ್ತಿರುವವಳು ಶ್ರೀಮಾತೆ ಅಂತ. ನೊಗ ಅಂತಂದ್ರೆ ಎತ್ತಿನ ಗಾಡಿಗೆ ಕಟ್ಟಿದ ಮರದ ದಿಂಬಿಗಳು ಅಂತ. ಅಂದ್ರೆ ಇಡೀ ಗಾಡಿಯನ್ನ ಎಳೆದುಕೊಂಡು ಹೋಗುವ ಸಾಧನವನ್ನ ನೊಗ ಅಂತ ಕರೆದರು. ಇದು ಜಗನ್ಮಾತೆಗೆ ಹೇಗೆ ಅನ್ವಯಿಸುತ್ತೆ ಅಂದ್ರೆ ಇಡೀ ವಿಶ್ವವನ್ನ ನಡೆಸುವಂಥ, ಎಳೆದುಕೊಂಡು ಹೋಗುವಂತಹ ಜವಾಬ್ದಾರಿಯನ್ನ ಹೊತ್ತಿರುವವಳು ಶ್ರೀಮಾತೆ ಅಂತ ಅರ್ಥ. ನೋಡಿ, ಇರುವುದು ಎರಡೇ, ನಾನು ಮತ್ತೆ ನನ್ನ ಅನುಭವಕ್ಕೆ ಬರುವ ಪ್ರಪಂಚ. ಈ ಎರಡನ್ನ ಯುಗ ಅಂತ ಹೇಳಿ ಕರೀತಾರೆ. ಹೀಗಾಗಿ ಈ ನಾನು ಮತ್ತು ಈ ವಿಶ್ವ ಎಂಬುದು ಎರಡಾಯಿತು, ಅದು ಯುಗ. ಈ ಎರಡು ಬಿಟ್ಟರೆ ಇನ್ನೇನಾದರೂ ಇದೆಯಾ ಅನುಭವಿಸಲಿಕ್ಕೆ ಈ ಜಗತ್ತಿನಲ್ಲಿ? ಅನುಭವಿಸುವಂಥ ವಿಶ್ವ, ಅನುಭವಿಸುತ್ತಿರುವ ನಾನು, ಈ ಎರಡನ್ನು ಬಿಟ್ಟರೆ ಇನ್ನೇನು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ನನ್ನನ್ನು ಹಾಗೆ ವಿಶ್ವವನ್ನ ಅಂದರೆ ಪಿಂಡಾಂಡವನ್ನು ಹಾಗೆ ಬ್ರಹ್ಮಾಂಡವನ್ನ ನಡೆಸುವಂತಹ, ಧರಿಸಿರುವಂತಹ, ಪೋಷಣೆ ಮಾಡುವಂತಹ ಸರ್ವಶಕ್ತಳು ಸರ್ವಸಮರ್ಥಳು ಶ್ರೀಮಾತೆಯೇ ಆಗಿದ್ದಾಳೆ. ಆದ್ದರಿಂದ ಅಮ್ಮನನ್ನ ಯುಗಂಧರ ಅಂತ ನಾಮದಿಂದ ಕರೆದಿದ್ದಾರೆ ಅಂತ. ಮತ್ತೊಂದು ದೃಷ್ಟಿಕೋನದಿಂದ ಈ ನಾಮವನ್ನು ನೋಡಬೇಕಾಗಿದೆ. ಸಹಸ್ರಕೋಟಿ ಯುಗಧಾರಿಣೇ ನಮಃ ಅಂತ ಕಾಲಪುರುಷನಿಗೆ ನಮಸ್ಕಾರವನ್ನು ಮಾಡಿ ಹೇಳುತ್ತಾರೆ. ಅಂದರೆ ಯುಗ ಅಂದರೆ ಕಾಲ ಅಂತ. ಅಮ್ಮ ಕಾಲಸ್ವರೂಪ. ಈ ಕಾಲವನ್ನ ಆಕೆಯೇ ನಡೆಸ್ತಾ ಇದ್ದಾಳೆ. ನೋಡಿ, ಹಿಂದೆ ಯುಗ ಅಂದರೆ ಜೋಡಿ, ಎರಡು ಅಂತ ನೋಡಿದ್ವು. ನಮ್ಮ ಒಂದು ದಿನಕ್ಕೆ ಹಗಲು ರಾತ್ರಿ ಅನ್ನುವ ಜೋಡಿ ಇದೆ. ಒಂದು ತಿಂಗಳಿಗೆ ಶುಕ್ಲಪಕ್ಷ ಕೃಷ್ಣಪಕ್ಷ ಅನ್ನುವ ಜೋಡಿ ಇದೆ. ಒಂದು ವರ್ಷಕ್ಕೆ ಉತ್ತರಾಯಣ ದಕ್ಷಿಣ ಎನ್ನುವ ಎರಡು ಜೋಡಿ ಇದ್ದಾವೆ. ಅದೇ ಯುಗ ಅಂತ. ಇದರಲ್ಲಿ ಹಗಲಿನ ರೂಪ ಶುಕ್ಲಪಕ್ಷದ ರೂಪ, ಉತ್ತರಾಯಣದ ರೂಪ ಶಿವಸ್ವರೂಪ ಅಂತಲೂ, ರಾತ್ರಿ ರೂಪ ಕೃಷ್ಣಪಕ್ಷದ ರೂಪ ದಕ್ಷಿಣಾಯಣದಲ್ಲಿರುವಂತಹ ಸ್ವರೂಪ ಅಮ್ಮನ ರೂಪ ಅಂತಲೂ ವರ್ಣನೆ ಮಾಡಿ ಶಿವಶಕ್ತಿಗಳೇ ಕಾಲಸ್ವರೂಪರಾಗಿದ್ದಾರೆ. ಇಂತಹ ಕಾಲವೆಂಬ ಯುಗಗಳನ್ನು ಧರಿಸಿ ನಿರ್ವಹಣೆ ಮಾಡುತ್ತಿರುವವಳು ಅಮ್ಮನೇ. ಆದ್ದರಿಂದ ಅಮ್ಮನನ್ನ ಯುಗಂಧರ ಅಂತ ಹೇಳಿ ಕರೆದರು. ಮತ್ತೊಂದು ಪ್ರಧಾನವಾದ ಅರ್ಥವನ್ನು ಹೇಳಬೇಕಾದರೆ ಶ್ರೀಚಕ್ರವೇ ಯುಗಂಧರ ಅಂತ.
ನವ ಆವರಣದ ಶ್ರೀಚಕ್ರವನ್ನ ಶಿವಯೋರ್ವಪುಹು ಅಂತ ಹೇಳಿ ಕರೆದಿದ್ದಾರೆ. ಅಂದರೆ ಬಿಂದು ಹಾಗೂ ತ್ರಿಕೋಣ ಎಂಬ ಎರಡು ಜೋಡಿಗಳ ಯುಗ ಆ ಶ್ರೀಚಕ್ರವನ್ನು ಹೊಂದಿದೆ ಅಂತ. ಈ ಶ್ರೀಚಕ್ರದಲ್ಲಿ 4 ಬಿಂದು ಚಕ್ರಗಳು ಇದ್ದಾವೆ, ಮತ್ತೆ 5 ತ್ರಿಕೋಣ ಚಕ್ರಗಳು ಇದ್ದಾವೆ. ಈ ಒಟ್ಟು ನವ ಆವರಣಗಳ ಶ್ರೀಚಕ್ರಕ್ಕೆ ಅಧಿನಾಯಕಿ ಪ್ರಧಾನ ದೇವತೆ ಕಾಮೇಶ್ವರಿ ಶ್ರೀಮನ್ ಲಲಿತಾ ಮಹಾ ತ್ರಿಪುರ ಸುಂದರಿಯೇ ಆಗಿದ್ದಾಳೆ. ಆದ್ದರಿಂದ ಅಮ್ಮನನ್ನ ಯುಗಂಧರ ಅಂತ ಹೇಳಿ ಕರೆದರು. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಜಗನ್ಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.